ಸರ್, ಇದೇ ನೋಡ್ತೀರಿ, ಇದು ಏನು ಸರ್ ಇದು?
ಸರ್, ಫಸಲ್ ಅಂತ ಇದು.
ಯಾವ ಸರ್, ಫಸಲ್?
ಹಾಂ.
ಹಾಂ ಹಾಂ.
ಸರ್, ಇದರಲ್ಲಿ 8 ಸೆನ್ಸರ್ ಇರ್ತೈತಿ.
ಸೆನ್ಸರ್, ಹಾಂ.
ಒಂದು ನೀರು ಮೇಂಟೈನ್ ಮಾಡೋದು.
ಹ್ಞೂ ಸರ್.
ಆಮ್ಯಾಕ ಉಳುದ್ದು, ಮಳೆ, ಗಾಳಿ, ನಾವು ಯಾವ ಸ್ಪ್ರೇ ಕೊಡ್ಬೇಕು ಅನ್ನೋದು ಎಲ್ಲ ತಿಳಿಸ್ತಾರೆ.
ಹಾಂ ಹಾಂ. ಇದೇ ತಿಳಿಸುತ್ತೆ ಸರ್.
ಮೊಬೈಲ್ನಾಗ ಮೆಸೇಜ್ ಬರ್ತಾ ಇರ್ತದೆ.
ಮೊಬೈಲ್ ಮೆಸೇಜ್ ಬರುತ್ತೆ, ಹಾಂ. ಇದಕ್ಕೆಲ್ಲ ಏನು ಸರ್ ಸಿಸ್ಟಮ್, ಸೋಲಾರಾ?
ಹಾಂ, solar sir, Solar.
Solar, solar. ಈಗ ಇದೇ ನಿಮ್ಮ ಮಾಹಿತಿ ಕೊಟ್ಬಿಡತ್ತೆ.
ನೀರು ಎಷ್ಟು ಕೊಡ್ಬೇಕು ಏನು, ಆಮ್ಯಾಕ ಮಳೆದು ಮುನ್ಸೂಚನೆ ಹೇಳೇ ಬಿಡ್ತದೆ ಸರ್.
ತೋಟಕ್ಕೆ ನೀರು ಎಷ್ಟು ಕೊಡ್ಬೇಕು ಅಂತೇಳಿ. ಓ, ಎಲ್ಲ ಫೋನ್ನೇ ಮೆಸೇಜ್ ಬಂದ್ಬಿಡುತ್ತೆ ಸರ್ ನಿಮಗೆ.
ಮೆಸೇಜ್ ಬಂದ್ಬಿಡುತ್ತೆ
ಹ್ಞೂ ಹ್ಞೂ. ಇದನ್ನ ಹಾಕಿ ಎಷ್ಟು ವರ್ಷ ಸರ್?
ಸರ್. ಒಂದು ವರ್ಷ ಆತು ಆಗಕ್ಕೆ ಬಂತು ಸರ್. ಇದು ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೊಟ್ಟಿದ್ರು, ನಾವು 20,000 ಕಟ್ಟಿದ್ವಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅವ್ರು ತೋಟಗಾರಿಕೆ ಇಲಾಖೆಯವ್ರು 20,000 ಹಾಕಿದಾರೆ ಸರ್. 40,000 ರೂಪಾಯಿ ಇದು.
ಇದು ಖರ್ಚು ಬಂದು 40,000. ನಿಮ್ಮ ಸೀಸನ್ನಾಗೆ ಒಟ್ಟು ತಿಳಿಸೋದು ಸರ್.
ಹಾಂ
ಸರ್, ಇದು ತೆಂಗು ಇದು ಎಷ್ಟು ವರ್ಷ ಸರ್ ತೆಂಗು?
ಸರ್, 3.5 ವರ್ಷ ಆಯ್ತು ಸರ್. DJ ಸಂಪೂರ್ಣ ಅಂತ ಇದೆ,
DJ ಸಂಪೂರ್ಣ ಅಂತೇಳಿ 3 ವರ್ಷಕ್ಕೆ ಕಾಯ್ಬಿಟ್ಟ sir. Hybrid sir?
Hybrid sir.
Hybrid ತಳಿ.
900 ml ಬರ್ತದೆ ಸರ್ ಒಂದು ಕಾಯಿ.
900 ml ಅಂದರೆ ನೀರು.
ನೀರು, ಎಳ್ನೀರು 900 ml ಬರ್ತಾಯಿದೆ.
ಹಾಂ ಹಾಂ. ಇದರಾಗೆ
ಹ್ಞೂ ಸರ್.
ಎಷ್ಟಿದೆ ಸರ್ ಮರಗಳು?
ಸರ್, 170 ಮರ ಇದೆ ತೆಂಗು.
170 ಮರ. ಎಷ್ಟು ಎಷ್ಟು ಸರ್ ಇದು ಜಾಗ ಇದು?
ದಾಯ ಸರ್.
ಹಾಂ.
ಇದು 1 ಎಕರೆಗೆ 96 ಗಿಡ ಕುಂದಿರ್ತೀವಿ ಸರ್.
ಹ್ಞೂ ಸರ್.
ಮತ್ತು ಆ ಕಡೆ ಕಾಲು ಎಕರೆಗೆ 50 ಗಿಡ ಕುಂತೈತೆ ಸರ್. ಅದು ಜಿಗ್ ಜಾಕ್ ಸಿಸ್ಟಮ್ ಅದು, ಡಬಲ್ ಸರ್.
ಜಿಗ್ ಜಾಗ ಹ್ಞೂ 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 ಹ್ಞೂ. ಆ ಕಡೆ ಡಬಲ್.
ಹಾಂ, ಆ ಕಡೆದು ಡಬಲ್ ಇದೆ ಸರ್. ಇದು 17-21 ದಾಯ ಸರ್. ಇದು
17-21 ಆಯ. ಹ್ಞೂ ಹ್ಞೂ ಹ್ಞೂ.
ನಡುವೆ ಆಲ್ ಪೇಸ್ ಹಾಕಿದೆ ಸರ್ ಮಸಾಲೆ ಗಿಡನ.
ಇದು ಆಲ್ ಸ್ಪೈಸಸ್ ಸರ್.
ಹಾಂ ಸರ್, ಸರ್ವ ಸಾಂಬಾರ್.
ಸರ್ವ ಸಾಂಬಾರು ಅಂತ. ಹಾಂ ಹಾಂ ಹಾಂ.
ಅದು ನೆಕ್ಸ್ಟ್ ಬೆಳೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ಕಾಳು.
ಹ್ಞೂ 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 ಹ್ಞೂ. ಇದನ್ನೆಲ್ಲ ಈಗ ಎಲ್ಲ ನೀವು ಎಳ್ನೀರಿಗೆ ಕೊಡ್ತಾಯಿದ್ದೀರಿ ಸರ್?
ಎಳ್ನೀರು ಕೊಡೋಕಂತ ನಾವು ಓನ್ ಮಾಡ್ಬೇಕಂತ ಮಾಡೇವಿ ಸರ್. ನೋಡ್ತಾ ಇದೀವಿ. ನಾವು ಬೆಳೆದು ಅವ್ರಿಗೆ 21 ರೂಪಾಯಿ ಕೊಟ್ರೆ ಲಾಸ್ ಆಕದೆ.
ಹೌದು ಸರ್. ಹಾಂ ಹಾಂ
ನಾವೇ ಸ್ವಂತ ಓನ್ ಮಾಡ್ಬೇಕಂತ ಮಾಡಿದ್ವಿ ಸ್ಕ್ಯಾಬರ್ ಹಾಕಿ ತೆಂಗಿಂದ.
ಹಾಂ ಹಾಂ ಹಾಂ. ತೆಂಗಿನ ಎಷ್ಟು ಅಡಿ ಸರ್ ಇದು ತೆಂಗಿಗೆ?
10ರಿಂದ 10 ಸರ್ ಗಿಡ.
10ರಿಂದ 10.
ಹ್ಞೂ ಸರ್. ಇತ್ಲ 40, ಇತ್ಲ 40 ಸರ್. ಸೆಂಟ್ರಿಗೆ ಜಂಬೂ ನೀರು ಕುಂತಿದೆ.
ಸೆಂಟ್ರಿಗೆ ಇದೆ ನೋಡ್ತೀರಿ ಜಮ್ಮು ನೇರಳೆ.
ಜಂಬೂ ನೀರು ಸರ್.
ಹಾಂ ಹಾಂ. ಆಮೇಲೆ ಈ ಕಡೆ ತೋಟ ಸರ್ ಇದು ಇದನ್ನ ಎಷ್ಟು ಮಾಡಿ?
ಚೀರ 17-21 ಟ್ರಯಾಂಗಲ್ ಸರ್ ಇದು.
ಇದು ಟ್ರಯಾಂಗಲ್ ಅಂದರೆ ತ್ರಿಕೋನ ಆಕಾರದ.
ತ್ರಿಕೋನ ಆಕಾರ ಸರ್.
ಅಂದರೆ ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಹಿಂಗೆ ಈ ಕಡೆ ತ್ರಿಕೋನ ಆಕಾರ.
ಅದು ಅದು ಹ್ಞೂ, ತ್ರಿಕೋನ ಆಕಾರ.
ಏನು ನೋಡ್ತಿದ್ರೆ ಅದು ವೆನಿಲ್ಲ.
ಅದು ವೆನಿಲ್ಲ ಸರ್.
ಹಾಂ ಹಾಂ. ಅಯ್ಯೋ, ಇದು ಎಷ್ಟು ವರ್ಷ ಸರ್ ಇದು?
ಅದು ಈಗ 5 ತಿಂಗಳ ಸರ್ ಹಾಕಿ ವೆನಿಲ್ಲ.
ವೆನಿಲಾಕ್ಕೆ 5 ತಿಂಗಳಾಯ್ತು.
ಹ್ಞೂ ಸರ್.
ಇದು ವೆನಿಲಾ ಇವು ಎಷ್ಟಾದ ಸರ್ ಗುಡಿ?
ಗುಣಿ ಒಂದು
ಆಮೇಲೆ ಇದು ವೆನಿಲಾ ಸರ್?
500 ಸಸಿ ಇದೆ.
ಇವು 500 ಅದಾವೆ. ಇವಕ್ಕೆಲ್ಲ ಏನು ನೀರಿನ ವ್ಯವಸ್ಥೆ underground drip underground system ಮಾಡಿರಿ.
ಎಲ್ಲ drip sir. ಹಾಂ.